ದುಡ್ಡು ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಕಲ್ತಿದ್ದು ನಾನು ಸಾಲ ಮಾಡಿದಾಗ. ಸಾಲ ಮಾಡಿದಾಗ ನಿಮಗೆ ಮೂರ್ ಕಾಸು ಮರ್ಯಾದೆ ಇರೋದಿಲ್ಲ. ನಿಮಗೆ ಜನ ನಿಮ್ಮನ್ನ ಹೇಗೆ ನೋಡ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ನಿಮಗೆ ಹತ್ತಿರದವರೇ ಇರ್ಬೋದು, ನಿಮ್ಗೇನಾದ್ರು ಸಾಲ ಕೊಟ್ಟಿದ್ರೆ ಲೈಫ್ ಲಾಂಗ್ ನೀವು ಮರದೆ ಮರೆಯೋ ಮರೆಯಕ್ಕಾಗಬಾರ್ದು, ಅಷ್ಟು ಅವಮಾನ ಮಾಡ್ತಾರೆ ನಿಮ್ಗೆ. ಸಾಲ ಮಾಡಿದ್ರೆ ನಿಮಗೆ ದುಡ್ಡಿನ ಇಂಪಾರ್ಟೆನ್ಸ್ ಗೊತ್ತಾಗುತ್ತೆ, ಸಾಲ ಮಾಡಬಾರ್ದು ಅಂತಲೂ ಗೊತ್ತಾಗುತ್ತೆ ಅವಾಗ.
ಅಥಣಿ ಪಟ್ಟಣದಲ್ಲಿ ಯಮದೂತರು ಹುಟ್ಟಿಕೊಂಡಿದ್ದಾರಂತೆ. ಅಥಣಿ ಪಟ್ಟಣದಲ್ಲಿ ಸದ್ದಿಲ್ಲದೆ ಯಥೇಚ್ಛವಾಗಿ ಬಡ್ಡಿ ವ್ಯವಹಾರಗಳು ನಡೀತಾ ಇವೆ ಅಂತೆ. ಬಡ ಜನರಿಗೆ ಕಷ್ಟದ ಸಂದರ್ಭದಲ್ಲಿ ಹಣದ ಆಶೆಯನ್ನು ತೋರಿಸಿ, ನಿನ್ನ ಸ ಕಷ್ಟಕ್ಕೆ ನಾನು ಹಾಕ್ತೀನಿ, ನೀನೇನು ಭಯ ಪಡಬೇಡ ಅಂತ ಅವರಿಗೆ ಸಾಲವನ್ನು ನೀಡಿ ಅದರಿಂದ ಯಥೇಚ್ಛವಾಗಿ ಬಡ್ಡಿಯನ್ನು ತೆಗೆದುಕೊಂಡು ಯಮದೂತರಾಗಿ ಬದಲಾಗ್ತಾ ಇರುವಂತಹ ಅನೇಕ ಘಟನೆಗಳು ನಡೀತಾ ಇವೆ ಅಂತೆ. ಹೀಗೆ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ.
ಯಾರಾದ್ರೂ ಒಬ್ಬ ನಮ್ಮ ದಾಯಾದಿ, ನಮ್ಮ ಅಣ್ತಮ್ಮ, ಅವನನ್ನ ಏನಾದ್ರೂ ಮಾತಾಡುವಾಗ ಅದೇ ಬೇಡ ಹೋಗು ನೀನು ಅಂತ ಅನ್ನಕ್ಕೆ ನಾಲ್ಗೆ ಕಚ್ಕೊಬಿಡೋರು. ಅಲ್ಲಿ ತನಕ ಅನ್ನೋದು ಬೇಡ, ಯಾಕೆಂದ್ರೆ ಬೇಕಾಯ್ತಾನ ಅವನು ಅಂತ. ಈಗ ಧೈರ್ಯವಾಗಿ ಬೇಡ ಹೋಗು ನೀನು ಅಂತಾರೆ, ಯಾಕೆಂದ್ರೆ ದುಡ್ಡಿದೆಯಲ್ಲ ನಮ್ಮ ಹತ್ರ, ಮಾಡಿಸ್ಕೊತೀವಿ. ದುಡ್ಡು ಬಿಸಾಕರ್ ಬರ್ತಾನೆ, ದುಡ್ಡು ಬಿಸಾಕರ್ ಯಾವನೋ ಚಪ್ರ ಹಾಕ್ತಾನೆ, ಯಾವನೋ ಛತ್ರ ಕೊಡ್ತಾನೆ, ಯಾವನೋ ಅಡುಗೆ ಮಾಡ್ತಾನೆ. ಈಗ ಮದುವೆ ಮನೆಯಲ್ಲಿ ಹೊರಗಡೆ ಹಲ್ಕಿಸಿಯಕ್ಕೂ ದುಡ್ಡು ಕೊಟ್ಟರೆ ಜನ ಇದಾರಲ್ವ, ನಾವು ನಮಸ್ಕಾರ ಅನ್ಬೇಕಾಗಿಲ್ಲ, ನಮಸ್ಕಾರ ಅನ್ನೋಕ್ಕೂ ದುಡ್ಡು ಕೊಟ್ಟರೆ ಜನ ಬರ್ತಾರೆ. ಈ ಈ ಈ ದರಿದ್ರಾವಸ್ಥೆಗೆ ಬಂದಿದ್ದೀವಿ ನಾವು. ಇದನ್ನ ಚಂದ ಅಂತ ಅನ್ಕೊಬಿಟ್ರೆ ನನ್ಗೆ ಅವ್ರ ಜೊತೆ ಏನು I have no dialogue ಇದ್ದೆ.
ಅಥಣಿ ಪಟ್ಟಣದಲ್ಲಿರುವಂತಹ ಸ್ನೇಹಲ್ ಶಿವಪ್ಪ ಕೋಳಿ ಎನ್ನುವ ಮಹಿಳೆಗೆ ಆರ್ಥಿಕ ಪರಿಸ್ಥಿತಿ ಎದುರಾಗಿತ್ತು. ತನ್ನ ಕುಟುಂಬದ ನಿರ್ವಹಣೆಗಾಗಿ ಆಕೆ ಭಾಗೀರಥಿ ರೂಪೇಶ್ ರಾಕ್ಷಿ ಎನ್ನುವವರಿಂದ ಇಪ್ಪತ್ತು ಸಾವಿರ ರೂಪಾಯಿ ಸಾಲವನ್ನು ಪಡೆದುಕೊಂಡಿದ್ರು. ಅದರಲ್ಲಿ ಎರಡು ಸಾವಿರ ರೂಪಾಯಿ ಕಮಿಷನ್ ಅಂತ ಕಟ್ ಮಾಡಿ ಹದಿನೆಂಟು ಸಾವಿರ ರೂಪಾಯಿ ಆ ಸ್ನೇಹಲ್ ಅವರಿಗೆ ಸಾಲವಾಗಿ ನೀಡಿದರು. ಪ್ರತಿ ವಾರ ಎರಡು ಸಾವಿರ ರೂಪಾಯಿ ಬಡ್ಡಿಯನ್ನು ಕೂಡ ಕಟ್ತಾಯಿದ್ರು. ಆದರೆ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ಸ್ನೇಹಲ್ ಅವರು ಎರಡು ವಾರಗಳಿಂದ ಬಡ್ಡಿಯನ್ನು ಕಟ್ಟೋಕ್ಕೆ ಆಗಲಿಲ್ಲ. ನನಗೆ ಸಮಯ ಅವಕಾಶ ಕೊಡಿ, ನಾನು ಬಡ್ಡಿ ಹಾಗೆ ಅಸಲನ್ನು ತೀರಿಸ್ತೀನಿ ಅಂತ ಕೇಳಿಕೊಂಡ್ರೂ ಕೂಡ ಆ ಭಾಗೀರಥಿ ಎನ್ನುವ ಮಹಿಳೆ ಸ್ನೇಹಲ್ ಎನ್ನುವವರಿಗೆ ತುಂಬಾ ಚಿತ್ರಹಿಂಸೆ ನೀಡ್ತಿದ್ದಾರಂತೆ. ನಿನ್ನ ಮೇಲೆ ಚೆಕ್ ಬೌನ್ಸ್ ಕೇಸ್ ಹಾಕ್ತೀನಿ, ಜೊತೆಗೆ ನಿನ್ನ ವಾಹನವನ್ನು ನಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಳ್ತೀನಿ ಅನ್ನುವಂಥ ಬೆದರಿಕೆ ಹಾಗೂ ಚಿತ್ರಹಿಂಸೆಯನ್ನು ನೀಡ್ತಾ ಇದ್ದಾರಂತೆ. ಇದರಿಂದ ನೊಂದ ಸ್ನೇಹಲ್ ಶಿವಪ್ಪ ಕೋಳಿ ಎನ್ನುವ ಮಹಿಳೆ ಬೆಳಗಾವಿಯ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನು ಕೊಟ್ಟು ಬಂದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರ ಮೇಲೆ ಯಾವ ರೀತಿ ಕ್ರಮವನ್ನು ಕೈಗೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಮತ್ತೆ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಿದ ಕೈ ರಮೇಶ್ ಇದು.
ನನಗೆ ಹತ್ತು ಸಾವಿರ ರೂಪಾಯಿಗೆ Ramesh, I struggle like that. Ten thousand rupees, you believe it or not. ನನ್ನ ಫ್ರೆಂಡ್ ಸರ್ಕಲ್ ಎಷ್ಟೋ ನಾನು ಫೋನ್ ಮಾಡಿ ಕೇಳಿದೆ, ಬರ್ತಾ ಬರ್ತಾ ಅವರು ನಾನು ಫೋನ್ ರಿಸೀವ್ ಮಾಡೋದೇ ಬಿಟ್ಬಿಟ್ರು. I staying in rented house. ಮಕ್ಕಳು, ಚಿಕ್ಕ ಮಕ್ಕಳು, ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ನನಗೆ. ಟೋಟಲ್ ಅಷ್ಟು ಡಿಪ್ರೆಷನ್ ಹೊರಟೋಗಿದೆ ನಾನು.
ನಾನು ಸ್ನೇಹಲ್ ಶಿವಪ್ಪ ಕೋಳಿ ರೀ. ನಮಗ ಆರ್ಥಿಕ ಪ್ರಾಬ್ಲಮ್ ಆಗೈತೆ ಅಂತ ಹೇಳಿ ನಾವು ಭಾಗೀರಥಿ ರೂಪೇಂದ್ರ ರಾಕ್ಷಿ ಅವ್ರ ಕಡೆ ಅಮೌಂಟ್ ಇಸ್ಕೊಂಡಿದ್ದೀವಿ. ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅದ್ರಾಗ ಎರಡ್ ಸಾವಿರ ರೂಪಾಯಿ ಕಟ್ ಮಾಡಿ ಅವ್ರು ನಮಗೆ ಕೊಟ್ಟಿದಾರ. ಹದಿನೆಂಟು ಸಾವಿರ ರೂಪಾಯಿ ಇಲ್ಲಿ ಇವತ್ತು ವಾರಕ್ಕೆ ಎರಡ್ ಸಾವಿರ ರೂಪಾಯಿ ಬಡ್ಡಿ ಅಂತ ಈಗ ಎರಡ್ ಎರಡು ತಿಂಗಳ ನಾವು ಅಮೌಂಟ್ ತುಂಬಿದ್ವಿ. ಹದಿನಾರು ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಟಿದ್ದೀವಿ ಈಗ. ಈಗ ಇದ್ರ ಇರ್ಲತ್ತೇಳಿ ಅಮೌಂಟ್ ಕೊಡ್ಬೇಕಂತ ಹಿಂಗ್ ವಿಚಾರ ಮಾಡತ್ತೀರಿ. ಅವ್ರು ನಮಗೆ ಟೈಮು ಕೊಡ್ತಾ ಇಲ್ಲ.
ಹ್ಮ್.
ಅದಕ್ಕೆ ಅದ್ರ ತಕ್ಕಂಗೆ ನಮ್ಗೆ ಟೈಮು ಕೊಡ್ತಾ ಇಲ್ಲ. ಸದ್ಯ ನಿಮಗೆ ಎಲ್ಲ ಅಮೌಂಟ್ ಬೇಕಂತ ಕೂತಿದ್ದಾರೆ. ಇಪ್ಪತ್ತಾರು ಸಾವಿರ ರೂಪಾಯಿ ಎಲ್ಲ ನಮ್ಗೆ ತಂದು ಕೊಡ್ಬೇಕಂತ ಕೂತಿದ್ದಾರೆ ಅವ್ರು.
ಹಾಂ, ರೊಕ್ಕ ಇಸ್ಕೊಂಡಿದ್ರಮ್ಮ ನೀವು?
ಹಾ, ಇಪ್ಪತ್ತು ಸಾವಿರ ರೂಪಾಯಿ ಇಸ್ಕೊಂಡಿದ್ರು. ಅದ್ರಾಗ ಹಾ ರೀ, ಅದ್ರಾಗ ಎರಡ್ ಸಾವಿರ ಕಮಿಷನ್ ಅಂತ ಹೇಳಿ ಕಟ್ ಮಾಡ್ಕೊಂಡು ಹದಿನೆಂಟು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ನಮಗ.
ಇಪ್ಪತ್ತು ಸಾವಿರ ರೂಪಾಯಿ. ಹಾಂ, ಇಪ್ಪತ್ತು ಸಾವಿರ ರೂಪಾಯಿ ನೀವು ನಿಮ್ಮ ಎದಕ್ಕೆ ಇಸ್ಕೊಂಡಿದ್ರಿ ಇಪ್ಪತ್ತು ಸಾವಿರ ರೂಪಾಯಿ?
ನಮಗ ಮನಿ ಪ್ರಾಬ್ಲಮ್ ಇತ್ತು, ಅದಕ್ಕಾಗಿ ನಾವು ಇಸ್ಕೊಂಡಿದ್ವಿ.
ಇಪ್ಪತ್ತು ಸಾವಿರ ರೂಪಾಯಿ ಇಸ್ಕೊಂಡಿದ್ರಿ. ಹಾಂ, ಅದಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟದ ಮೇಲೆ ರೊಕ್ಕ ಕೊಟ್ರು ಅವ್ರು ನಿಮ್ಗೆ? ಇಪ್ಪತ್ತು ಸಾವಿರ ಕೊಟ್ಟರು, ನಿಮ್ಗೆ ಕಟ್ ಮಾಡಿ ಕೊಟ್ಟರು?
ಹದಿನೆಂಟು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಎರಡ್ ಸಾವಿರ, ಹಾ, ಎರಡ್ ಸಾವಿರ ರೂಪಾಯಿ ಕಟ್ ಮಾಡಿದಾರೆ.
ಹದಿನೆಂಟು ಸಾವಿರ ರೂಪಾಯಿ ಕೊಟ್ಟರು. ಹಾಂ, ಅದಕ್ಕೆ ಎಷ್ಟು ದಿನ ವಾಪಸ್ ಕೊಡ್ಬೇಕಂತಂದಿದ್ರು?
ಎರಡು ದಿನ ಅಂದ್ರೆ ಅವ್ರು ಎರಡು ತಿಂಗಳು ಟೈಮ್ ಕೊಟ್ಟಿದ್ರು ನಮಗ ಕೊಡ್ಬೇಕಂತೇಳಿ.
ಹಾಂ ಹಾಂ
ನಮ್ಮ ಕೈಲಿ ಆಗಿಲ್ಲ ಅಂತ ಹೇಳಿ ನಾವು ಟೈಮ್ ಇಸ್ಕೊಂಡಿದ್ರು. ಮತ್ತ ಅದಕ್ಕೆ ಕೊಡ್ತೀವಿ ಅಂತ ಹೇಳಿ ವಾರಕ್ಕೆ ಎರಡ್ ಸಾವಿರ ರೂಪಾಯಿ ಬಡ್ಡಿ ಅಂತ, ವಾರಕ್ಕೆ ಎರಡ್ ಸಾವಿರ ರೂಪಾಯಿ ಬಡ್ಡಿ ಮಾತ್ರ ಒಂದಿನ ಬಿ ತಪ್ಪಿಸಿಲ್ರಿ.
ಹಾಂ
ನಾವು ಕೊಡ್ಕೋತ ಬಂದೀವಿ.
ಹಾಂ ಇಪ್ಪತ್ತು ಸಾವಿರ ರೂಪಾಯಿಗೆ ವಾರಕ್ಕೆ ಎರಡು ಸಾವಿರ ರೂಪಾಯಿ ಬಡ್ಡಿ ರೀ.
ಎರಡ್ ಸಾವಿರ ರೂಪಾಯಿ ಬಡ್ಡಿ ರೀ. ಹಾ ರೀ,
ಹಾಂ, ಅಲ್ಲಿಂದ ಇಲ್ಲಿವರೆಗೆ ಈಗ ರೊಕ್ಕ ಇಸ್ಕೊಂಡು ಎಷ್ಟು ದಿನ ಆಯ್ತು ನೀವು?
ಎರಡು ತಿಂಗಳ ಆತ್ರಿ.
ಎರಡೂವರೆ ತಿಂಗಳ ಬಡ್ಡಿ ಎಷ್ಟು ಕೊಟ್ರಿ?
ಈಗ ಎರಡ್ ತಿಂಗಳ ಎರಡ್ ತಿಂಗಳ ಹದಿನಾರು ಸಾವಿರ ರೂಪಾಯಿ ನಾವು ಬಡ್ಡಿ ಕೊಟ್ಟಿದ್ದೀವಿ ಅವ್ರಿಗೆ.
ಹದಿನಾರು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ರಿ.
ಹಾ, ಕೊಟ್ಟಿದ್ವಿ ಅವ್ರಿಗೆ.
ಈಗ ಅವರಿಂದ ನಿಮ್ಗೆ ಏನು ತ್ರಾಸ ಐತಿ?
ಅವ್ರು ನಮ್ಮ ಚಿತ್ರ ಹಿಂಸೆ ಕೊಡಕತ್ತಾರ್ರಿ. ನಮ್ ಕೈಯಾಗ ಮೊಬೈಲ್ ಕಸ್ಕೊಂಡಾರು, ಗಾಡಿ ನಮ್ಮ ಹೆಸರು ಮಾಡ್ಕೋತೀವಿ ಅಂತ ಅನ್ನಕತ್ತಾರ. ನಾವೇನ್ ಮಾಡಿದ್ವಿ ಅಂತಂದ್ರೆ ನಮ್ ಗಾಡಿ ಕಾಗದ ಪತ್ರ ಅವ್ರ ಕೈಯಾಗ ಕೊಟ್ಟಿದ್ದೀವಿ.
ಹಾಂ
ಗಾಡಿ ಕಾಗದ ಪತ್ರ ಕೊಡ್ರಿ, ಅಮೌಂಟ್ ಕೊಡ್ತೀವಿ ಅಂತ ಹೇಳಿದ್ರು ಅವ್ರು ನಮಗ.
ಹಾಂ
ಅಂದ್ರೆ ಪ್ರೂಫ್ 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 ಇರ್ಲಿ ಅಂತ ಹೇಳಿ ಕೊಟ್ಟಿದ್ರು.
ಪ್ರೂಫ್ ಕಲಾಗಿ ಅವ್ರು ಇಟ್ಕೊಂಡಾರ.
ಅಂದ್ರೆ ಬಾಂಡ್ ಅದೇನು ಮಾಡಿಕೊಟ್ಟಿಲ್ಲ.
ಅವ್ರು ಎರಡು ಚೆಕ್ ತಗೊಂಡಾರ.
ಹಾಂ
ನಮ್ ಪ್ರೂಫ್ ಸಂಬಂಧ ಕೊಟ್ಟಿದ್ವಿ, ನಾವು ಕೊಡ್ತೀವಿ ಅನ್ನೋ ಹಂಗ, ಕೊಡ್ತೀವಿ
ಕೊಡ್ತೀವನ ಅಂದ್ರೆ ಏನು
ಕೊಡ್ತೇವ್ ನಾವು.
ಅನ್ನೋ ಹಂಗ.
ಕೊಡ್ತೀವನ ಪ್ರೂಫ್ ಕೊಟ್ಟಿರಿ.
ಹಾ,
ಏನೇನು ಕೊಟ್ರಿ?
ಹಾ, ಬಟ್ ಬಾಂಡ್ ಗಿಂಡ್ ಏನಿಲ್ಲ. ಎರಡು cheque, R C book,
ಎರಡು ಚೆಕ್ ಮತ್ತು R C book.
ಮತ್ತೆ T
R C book.
R C book ಕೊಟ್ಟಿರಿ.
O T O
ಹಾ, R C book, T O form ಸಹಿ ಮಾಡ್ಸ್ಕೊಂಡ್ರು.
ಓಕೆ ಓಕೆ
ಅದನ್ನು ಮಾಡ್ಸ್ಕೊಂಡಾರ. ಟಿ ಒ ಪೇಪರ್ ಮೇಲೆ ಸಹಿ ಮಾಡ್ಸ್ಕೊಂಡಾರ. ಈಗ ನಮಗ ಅವ್ರ ಎದಕ್ಕೆ ಏನಕತ್ತಾರ, ಅಮೌಂಟ್ ಕೊಡ್ಲಿಕ್ಕಂದ್ರ ಚೆಕ್ ಬೌನ್ಸ್ ಹಾಕ್ತಿವಿ, ಇಲ್ಲಪ್ಪ ಅಂದ್ರ ಗಾಡಿ ನಮ್ಮ ಹೆಸರು ಮಾಡ್ಕೋತೀವಿ, ಎಲ್ಲಿ ಬೇಕಾದ್ರೆ ಇರ್ಲಿ ಗಾಡಿನ ಜೊಕೊಂಡ್ ಬರ್ತೀವಿ ನಾವು ಗಾಡಿ ಅಂತ ಅನ್ನತಾರ ಅವ್ರು.
ಹಾಂ ಓಕೆ, ಇದ್ರ ಸಂಬಂಧಪಟ್ಟ ಅಧಿಕಾರಿಗೆ ಎಲ್ಲೆಲ್ಲಿ ದೂರ ಅದಕ್ಕೂ ನೀಡಿದಿರಿ?
ಏನೋ ಬೆಳಗಾವ್ ಕೊಟ್ಟು ಬಂದಿದ್ದೀವಿ ರೀ, ಬೆಳಗಾವ್ ಕೊಟ್ಟಿದ್ದೀವಿ ರೀ.
ಬೆಳಗಾವ್ ಕೊಟ್ಟು ಬಂದಿದ್ವಿ.
ಬಟ್ ಅವ್ರ ಏನ್ ಹೇಳ್ತಾರೆ ಗೊತ್ತಂದ್ರ, ನೀ ಸ್ಟೇಷನ್ಗೆ ಹೋದಿದ್ರೆ ಹೋಗಪ್ಪ, ನೀ ಕೋರ್ಟ್ಗೆ ಹೋದ್ರೆ ಹೋಗು, ಎಲ್ಲಿ ಹೋಗುತ್ತಿ ಹೋಗು,
ಹಾಂ ಹ್ಮ್
ನಮಗೇನು
ಇದನ್ನ ನಾವೆಲ್ಲ ಮುಗಿಸಿ ಬಂದಿದ್ದೀವಿ, ನೀ ಏನ್ ನಂಗೆ ಹೊಸ್ದಾಗಿಲ್ಲ.
ಹ್ಮ್ ಈಗ ಯಾರು ತರ ಇದನ್ರಿ?
ಆ ಭಾಗೀರಥಿ ಅವ್ರು
ಭಾಗೀರಥಿ ಮತ್ತು ರೂಪೇಶ್ ರಾಕ್ಷಿ ಅವ್ರ ಗಂಡ.
ಇಬ್ರು
ಅಕ್ಕಿ ಕಾಣ್ರಿ ಮುಖೇಶ್ ದಾಕ್ಷಿರಿ ಮತ್ತು ಭಾಗೀರಥಿ.
ಹಾ ಹಾ, ಬಟ್ ನಮ್ ಅವ್ರೇನ್ ಹೇಳ್ತಾರ, ನೀ ಎಲ್ಲಿ ಹೋಗ್ತಿ ಹೋಗು, ನನಗೆ ರೊಕ್ಕ ಕೊಡು ಒಂದ ಇರ್ಲಿಕ್ಕ ನೀನ್ ಬಿಡಂಗಿಲ್ಲ, ಬಿಡಂಗಿಲ್ಲ.
ಏನಂತಾರೆ ಅವರು? ಹಾ ಹಾ ಬಿಡಂಗಿಲ್ಲ ಬಿಡಂಗಿಲ್ಲ.
ಹ್ಮ್.
ಈಗ ನೀವು ಇದ್ರ ಸಂಬಂಧಪಟ್ಟ ಆಫೀಸ್ ಎಲ್ಲಿ ಹೋಗಿ ಕೊಟ್ರಿ ಇದನ್ನ ಅರ್ಜಿ?
ಬೆಳಗಾವ್ ಕೊಟ್ಟಿದ್ವಿ.
ಬೆಳಗಾವ್ ಕೊಟ್ಟಿರಾ?
ಹಾ, ಬೆಳಗಾವ್.
ಅವ್ರು ಏನಾದ್ರು ಅರ್ಜಿ ಕೊಟ್ರೆ ತೋರಿಸಿರಮ್ಮ.
ಹಾ, ಕೊಟ್ಟಿದ್ದಾರೆ ಸರ್.
ಒಂದು ನಿಮಿಷ. ಇದಾರ
ಹಾ, ಇದೆ ಅರ್ಜಿ.
ಇದ ಕೊಟ್ಟಿದ್ರಲ್ವಾ?
ಹಾ, ಇದೇ ಅರ್ಜಿ ಕೊಟ್ಟಿದ್ದೀವಿ ರೀ.
ಹಾ, ರಿಸೀಟ್ ಕೊಟ್ಟಿದ್ದಾರೆ.
ಹಾ, ರಿಸೀವ್ಡ್ ಕೊಟ್ಟಿದ್ದಾರೆ.
ನೀವು ಅವ್ರ ಅರ್ಜಿ ಕೊಟ್ಟು ನೀವು ಅರ್ಜಿ ಕೊಟ್ಟಿದ್ರೇನ್ರಿ?
ಇದೆ ಐತ್ರಿ.
ನಿಮ್ಮ ನಿಮ್ ಗಂಡ ಇವರು ಇವ್ರೇನು ನಿಮ್ಮ ಏನ್ ಮಾಡ್ತಾರೆ ಕೆಲಸ ಇವರು?
ನಮ್ಮ ಮಾಲಕರು. ಇವ್ರು ಈಗ ನಾಲ್ಕು ವರ್ಷದಿಂದ ಗಾಡಿ ಮ್ಯಾಗಿನ ಬಿದ್ದಾರಿ. ಮೊದಲು ದವಾಖಾನೆ ಕೆಲಸ ಮಾಡ್ತಿದ್ರಿ, ಗಾಡಿ ಮ್ಯಾಗಿನ ಬಿದ್ದಾರ್ರಿ, ಹೆಡ್ ಇಂಜುರಿ ಆಗ್ಯದ್ರಿ, ಕಿವಿ ಕೆಲಸಂಗಿಲ್ಲ, ಕಾಲಾಗ ಒಂದ್ ರಾಡ್ ಐತ್ರಿ.
ಹಾ ರೀ. ಹಾ, ಹೆಡ್ ಇಂಜುರಿ. ಕಾಲಾಗ ರೋಡ್
ಅವ್ರಂತೂ ಕೆಲಸ ಏನು ಈ ಸದ್ಯದ್ರಾಗ ಏನು ಕೆಲಸ ಮಾಡಂಗಿಲ್ಲ, ಎಲ್ಲ ನಡಿಬೇಕ್ರಿ, ನಮ್ಮ ಮನೆ ಹೋಗ್ಬೇಕು ಮನ್ಯಾಗ ರೀ.
ನಿಮ್ಮ ಮೇಲೆ ಮಕ್ಕಳು ನಿಮ್ಮ ನಿಮ್ದು ಖುದ್ದೂರು ಅಥಣಿ ಊರ?
ಹಾ ರೀ, ನಾಲ್ಕು ಜನ ಮಕ್ಳು ಅದಾರ. ನಮ್ದು ಇದು ಹದಿನೈದು ರೀ. ಹಾ ರೀ.
ಪೂರ್ಣ ಹೆಸರು ನಿಮ್ದು?
ಸ್ನೇಹಲ್ ಶಿವ.
ಹದಿನೆಂಟು ವರ್ಷ ಮಾಡೀನಿ ರೀ ಹತ್ತನೇ ಊರಾಗ.
ಹಾ ರೀ.
ಟ್ವೆಂಟಿ ಫೋರ್ ಇಂಟು ಸೆವೆನ್ ಹತ್ತನೇ ಎಲ್ಲ ಡಾಕ್ಟ್ರಿಗೆ ಬರ್ತದೆ, ಫೋನ್ ಎಲ್ಲ ಕಡೆ ಮಾಡೀನಿ ನಾ. ಬಟ್ ಏನು ಗಾಡಿ ಮೇಲೆ ಬಿದ್ದೇನಿಲ್ಲ, ನಾಲ್ಕು ದಿವಸ ಕೇಳಿಸ್ತತಿ, ತಲೆ ಸರಿ ನಡೀತದೆ, ನಾಲ್ಕು ದಿವಸ ಬಂದ್ ಬೀಳ್ತೈತಿ, ಮತ್ತೆ ಏನಾಗ್ತೈತಿ ಗೊತ್ತಿಲ್ಲ.
ಹ್ಮ್.
ನಾ
ಅದಕ್ಕೆ ಏನ್ ಮಿಷನ್ ಅದು ಏನಾರ ಹಾಕೋಬೇಕಾಗಿತ್ತು?
ಮಷಿನ್ ಕೊಟ್ಟಿದ್ರು ಪೈಲ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಮಿಷಿನ್ ಹಾಕೊಂಡಿದ್ದೀನಿ ರೀ.
ಹಾ ರೀ.
ಈಗ ನನ್ನ ತಗ ತಗೋ ಕೆಪಾಸಿಟಿ ಇಲ್ಲ, ಅದ ಬಂದ್ ಬಿದ್ದು ಹೊಳೆ ರಿಪೇರಿ ಕೊಟ್ಟರೆ ಅದು ಆಗಂಗಿಲ್ಲ ಅಂತ ಹೇಳ್ರಿ ಅವ್ರು. ಹೊಳ್ಳಿ ನಮ್ಗೆ ತಗೋ ಕೆಪಾಸಿಟಿ ಆಗಿಲ್ಲ ರೀ.
ಇವ ತಗೊಳತ್ತ ಕೆಪಾಸಿಟಿ ತಗೊಳತ್ತ ಕೆಪಾಸಿಟಿ ನಮ್ಮ ಕಡೆ ಸದ್ಯತ್ರ ಇಲ್ಲ ರೀ.
ಮಕ್ಕಳಮ್ಮ ನಿಮಗೂ?
ನಾಲ್ಕು ಜನ ಅದಾರ.
ಮೂರು.
ಗಂಡ ಎಷ್ಟು ಏನಾರು ಎಲ್ಲ ಎಜುಕೇಶನ್ಗೆ ಹೋಗ್ತಾರಮ್ಮ?
ಗಂಡ ಒಂದೇ ಐತ್ರಿ, ಮೂರ್ ಮಂದಿ ಹೆಣ್ಮಕ್ಳು ಅದಾರ. ಇಲ್ರಿ, ಎರಡು ಹುಡುಗರು ಎಜುಕೇಶನ್ ಹೋಗಂಗಿಲ್ಲ, ಎರಡು ಹುಡುಗರು ಹೋಗ್ತಾವ್ರಿ.
ಓಕೆ ಅಮ್ಮ. ಅಥಣಿ ಪಟ್ಟಣದಲ್ಲಿ ಬಡ್ಡಿ ವ್ಯವಹಾರ ಸದ್ದಿಲ್ಲದೆ ನಡೀತಿದೆ. ಒಂದು ಹೀಗೆ ಸಾಕಷ್ಟು ಅಥಣಿ ಸ್ಟೇಷನ್ ಅಲ್ಲಿ ಕೂಡ ಬಹಳಷ್ಟು ಬಡ್ಡಿ ವ್ಯವಹಾರ ದೂರನ್ನು ಸಾಕಷ್ಟು ಜನ ಕೊಟ್ಟಿದ್ದಿರುತ್ತದೆ. ಅದೇ ರೀತಿ ಮತ್ತೊಂದು ಅಥಣಿ ತಾಲೂಕಿನ ಅಥಣಿ ಪಟ್ಟಣದಲ್ಲಿ ಮತ್ತೊಂದು ಬಡ್ಡಿ ವ್ಯವಹಾರ ಬಂದಿದೆ. ಇವರು ಅಥಣಿ ಪಟ್ಟಣದ ಪ್ರವಾಸಿ ಇರ್ತಾರಂತೆ. ಇವರಿಗೆ ಇಪ್ಪತ್ತು ಸಾವಿರ ಅನ್ನೋ ದುಡ್ಡನ್ನು ಫಸ್ಟ್ ಟೈಮ್ಗೆ ಅವರು ಪಡ್ಕೊಂಡಿದ್ದ ದುಡ್ಡಕ್ಕೆ ಹದಿನಾರು ಸಾವಿರ ರೂಪಾಯಿ ಪ್ರತಿ ವಾರಕ್ಕೆ ಇಪ್ಪತ್ತು ಸಾವಿರ ದುಡ್ಡಕ್ಕೆ ಎರಡು ಸಾವಿರ ರೂಪಾಯಿ ಬಡ್ಡಿಯಂತೆ ಹದಿನಾರು ಸಾವಿರ ದುಡ್ಡನ್ನು ಪಡೆದುಕೊಂಡಿದ್ದಾರಂತೆ. ಇವ್ರ ಹತ್ರ ಚೆಕ್ ಮೂಲಕವನ್ನು ಪಡೆದುಕೊಂಡಿದ್ದಾರೆ. ಹಾಗೆ ಇವರು ಬೈಕ್ದು ಆರ್ ಸಿ ಬುಕ್ ಮತ್ತು ಇನ್ಸೂರೆನ್ಸ್ ಕಾಪಿ ಕೂಡ ಪಡೆದುಕೊಂಡಿದ್ದಾರೆ ಅಂತ ಅವರು ಹೇಳ್ತಿದ್ದಾರೆ. ಅದೇ ರೀತಿ ಇವ್ರ ಮೇಲೆ ದೌರ್ಜನ್ಯ ಮಾಡೋದು, ಇವರ ಮನೆ ತಕ ಬರೋದು, ಇವ್ರ ಮೇಲೆ ಕೊಡ್ಲಿಲ್ಲ ಅಂದ್ರೆ ನಿನ್ ಮೇಲೆ ಹಲ್ಲೆ ಮಾಡ್ತೇನೆ ಅಂತ ಕೂಡ ಮಾತನಾಡಿದ್ದಾರೆ, ಅವರೇ ಹೇಳ್ಕೊಂಡಿದ್ದಾರೆ. ಮತ್ತು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇವರು ದೂರನ್ನು ನೀಡಿಕೊಂಡಿರ್ತಾರೆ. ಇನ್ನು ಇನ್ನಾದರೆ ಅಥಣಿ ಮತಕ್ಷೇತ್ರದಲ್ಲಿ ಅಥಣಿ ಪಟ್ಟಣದ ಈ ಬಡ್ಡಿ ವ್ಯವಹಾರಕ್ಕೆ ಹೊಣೆಗಾರರು ಯಾರು ಗೊತ್ತಾಗ್ತಿಲ್ಲ. ಎಷ್ಟೋ ಕುಟುಂಬಗಳು ಬೀದಿಗೆ ಬರ್ತಿದ್ದಾವೆ. ಇದಕ್ಕೂ ಅತಿ ಬೇಗವಾಗಿ ಜಿಲ್ಲಾಧಿಕಾರಿಗಳು ಮತ್ತು ಇದರ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಮೇಲೆ ಕಾನೂನು ಕ್ರಮವನ್ನು ಪಡೆದುಕೊಳ್ಳಬೇಕನ್ನುವ ಸಾರ್ವಜನಿಕರ ಮಾತಾಗಿದೆ. ಹಾಗೆ ನಮ್ಮ ಎ ಟಿ ನ್ಯೂಸ್ ಕನ್ನಡದೂ ಕೂಡ ಮಾತಾಗಿದೆ. ಇನ್ನು ಇವರು ಸುದ್ದಿಯನ್ನು ನಾವು ಹಾಕುತ್ತಿದ್ದೇವೆ. ಈ ಸುದ್ದಿಯನ್ನು ನೋಡಿ ಏನ್ ಕ್ರಮ ತಗೋತಾರೆ ಅನ್ನೋದು ಕಾದು ನೋಡ್ಬೇಕಾಗಿದೆ.